ಏಕದಂತಂ ಮಹಾಕಾಯಂ ಲಂಬೋದರಂ ಗಜಾನನಂ ವಿಘ್ನನಾಶಕರಂ ದೇವಂ ಹೇರಂಬಂ ಪ್ರಣಮಾಮ್ಯಹಂ. ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ, ಜ್ಯೋತಿ ಎಂದರೆ ಬೆಳಕು. ಎಲ್ಲರಿಗೂ ಜೀವನದ ಮಾರ್ಗದರ್ಶನವನ್ನು ತೋರಿಸುವ ಶಾಸ್ತ್ರವಾಗಿದೆ. ಭೂಮಿಯಲ್ಲಿನ ಜೀವರಾಶಿಗಳ ಮೇಲೆ ಬೆಳಕಿನ ಅಗೋಚರ ಪ್ರಭಾವವನ್ನು ಬೀರುವಂತಹ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತುಗಳಂತಹ ಒಂಬತ್ತು ಗ್ರಹಗಳ ಸ್ಥಿತಿಗತಿಗಳನ್ನು ಆಧರಿಸಿ ಅದರಿಂದ ಭೂಮಿಯ ಮೇಲಿರುವ ಜೀವರಾಶಿಗಳ ಮೇಲೆ ಉಂಟಾಗುವ ಪ್ರಭಾವವನ್ನು ಕುರಿತು ಅಧ್ಯಯನ ನಡೆಸುವ ಶಾಸ್ತ್ರವೇ ಈ ಜ್ಯೋತಿಷ್ಯ ಶಾಸ್ತ್ರ. ಇದು ಜೀವನಕ್ಕೆ ಮಾರ್ಗದರ್ಶನವನ್ನು ನೀಡುವಂತಹ ಶಾಸ್ತ್ರವಾಗಿದೆ. ಇದು ಭವಿಷ್ಯವನ್ನು ರೂಪಿಸುವುದಿಲ್ಲ. ಸಮಾಜದಲ್ಲಿ ಈ ವಿಚಾರದಲ್ಲಿ ತಪ್ಪು ಅಭಿಪ್ರಾಯವಿದೆ. ಜ್ಯೋತಿಷ್ಯವು ನಮಗೆ ಮಾರ್ಗದರ್ಶನವನ್ನಷ್ಟೇ ಸೂಚಿಸುತ್ತದೆ. ಭೂಮಿಯಲ್ಲಿ ಜನಿಸಿರುವಂತಹ ಪ್ರತಿ ಜೀವಿಗೂ ಹುಟ್ಟಿದ ಕ್ಷಣದಿಂದ ಸಾಯುವ ತನಕವೂ ಪ್ರಾರಬ್ಧ ಕರ್ಮದಂತೆ ಕರ್ಮವು ಇದ್ದೇ ಇರುತ್ತದೆ. ಈ ವಿಚಾರಗಳನ್ನು ವ್ಯಕ್ತಿಯು ಜನನ ಸಮಯದ ಆಕಾಶಮಂಡಲದಲ್ಲಿ ಗ್ರಹಗಳು ಸ್ಥಿತವಾಗಿರುವ ಸ್ಥಾನದ ಆಧಾರದ ಮೇಲೆ ಆ ವ್ಯಕ್ತಿಯ ಜೀವನದ ಸಂಪೂರ್ಣ ವಿಚಾರಗಳನ್ನು ಜಾತಕ ಕುಂಡಲಿಯ ಮೂಲಕ ವಿಶ್ಲೇಷಿಸಲಾಗುತ್ತದೆ. ಕುಂಡಲಿ ಎಂದರೆ ವ್ಯಕ್ತಿಯು ಜನಿಸುವ ಸಮಯದಲ್ಲಿ ಆಕಾಶಕಾಯಗಳಲ್ಲಿ ಗ್ರಹಗಳು ಸ್ಥಿತವಾಗಿರುವ ಸ್ಥಿತ ಚಿತ್ರಣವೇ ಜಾತಕ. ಮುನ್ನೂರ ಅರವತ್ತು ಡಿಗ್ರಿಗಳ ಭೂಮಿ ಸುತ್ತಲಿನ ವೃತ್ತವನ್ನು ಹನ್ನೆರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಇದರಲ್ಲಿ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ ಹೀಗೆ ಒಟ್ಟು ಹನ್ನೆರಡು ರಾಶಿಗಳನ್ನು ಗುರುತಿಸಲಾಗಿದೆ. ಈ ಹನ್ನೆರಡು ರಾಶಿಗಳಲ್ಲಿ ಗ್ರಹಗಳು ಸ್ಥಿತವಾಗಿರುವುದರ ಲೆಕ್ಕಾಚಾರದಂತೆ ಜಾತಕರ ಜೀವನದ ವಿಚಾರಗಳನ್ನು ವಿಶ್ಲೇಷಿಸಲಾಗುತ್ತದೆ. ಇದರಲ್ಲಿ ಚಂದ್ರನು ಸ್ಥಿತವಾಗಿರುವ ರಾಶಿಯನ್ನು ಜನ್ಮರಾಶಿ ಎಂದು ಕರೆಯಲಾಗುತ್ತದೆ. ಚಂದ್ರನು ಸ್ಥಿತನಾಗಿರುವ ನಕ್ಷತ್ರದ ವಿಚಾರದಲ್ಲಿ ಜನ್ಮ ನಕ್ಷತ್ರವನ್ನು ಗುರುತಿಸಲಾಗುತ್ತದೆ. ಈ ಜನ್ಮ ನಕ್ಷತ್ರದಿಂದಲೇ ಆ ವ್ಯಕ್ತಿಯ ದಶಾಭುಕ್ತಿಗಳು ಪ್ರಾರಂಭವಾಗುತ್ತದೆ. ಹೀಗೆ ಮುಂಚೆಯೇ ತಿಳಿಸಿರುವಂತೆ ಜ್ಯೋತಿಷ್ಯವು ಜೀವನದ ಮಾರ್ಗದರ್ಶನವಾಗಿರುತ್ತದೆಯೇ ಹೊರತು ಪರಿಹಾರವಾಗಿರುವುದಿಲ್ಲ. ಕರ್ಮವನ್ನು ಬದಲಿಸಲು ಸಾಧ್ಯವಿಲ್ಲ. ಮುಂದಿನ ವಿಚಾರದಲ್ಲಿ ಸಿಗೋಣ. ಧನ್ಯವಾದಗಳು.